ಅಂಬರೀಷ್ ಅನ್ನೋನು ಮರ್ಡರಾಗಿದೆ. ಮತ್ತು ಅಂಬರೀಷ್ ಕೇಳಕ್ಕೆ ಹೋಗ್ತಾನೆ, ಯಾರು ಹೊಡೆಯೋದು ಯಾಕೆ ಹೊಡಿತಾರೆ ಅಂತ.
ಪ್ರವೀಣ್ ಕುಮಾರ್ ಪ್ರವೀಣ್ ಕುಮಾರ್ ಕೇಳೋಕೆ ಹೋಗೋದು.
ಪ್ರವೀಣ್ ಅನ್ನೋನು ಹೊಡೆಯೋಗ ಅವ್ನು ಸತ್ತೋದ್ನಂತ ಹೊಟ್ಟೋಗ, ಇವನು ಯಾರು ಇನ್ಯಾರೋ ಸಪೋರ್ಟ್ ಬರೋದಂತ ಹೊಡಿತಾರೆ, ಸತ್ತೋಗ್ತಾರೆ. ಆದರೆ ಪ್ರವೀಣ್ ಬದುಕಿದ್ದಾನೆ. ಇವ್ರ ಮೇಲೆ ಏನು ಮಾಡಿದವ್ರ ಮೇಲೆ ಆಕ್ಷನ್ ಆಗಬೇಕು. ಚಂದ್ರಪ್ಪ ನಾವು ಗುಂಡನ ಅಲ್ಲಿರೋರನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಮತ್ತು ನಮ್ಮ ಜಿಲ್ಲೆಯಲ್ಲಿ ಗಾಂಜಾ ಮಾರಾಟ ಜಾಸ್ತಿ ಆಗಿದೆ, ಎಲ್ಲ ಕಡೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಗಾಂಜಾನ ಕಂಟ್ರೋಲ್ ಮಾಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಜನಪ್ರತಿನಿಧಿ ಈ ಗಾಂಜಾನ ಕಂಟ್ರೋಲ್ ಮಾಡಿ ಕೆಳ ಸಮುದಾಯಗಳಿಂದ ಓಟನ್ನು ಗೆದ್ದಂಥವನು ಸಮುದಾಯಗಳಿಗೆ ಕೆಳ ಸಮುದಾಯಗಳಿಗೆ ಗಾಂಜಾ ಕುಡ್ಕೊಂಡು ಆಳ್ತಾರೆ, ಅದನ್ನು ಕಂಟ್ರೋಲ್ ಮಾಡಬೇಕಂತ ನಾನು ಎಮ್ ಎಲ್ ಎನ ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಅನಿಲ್ ಅವರ ರೈಟ್ ಒಬ್ಬ ರೈಟ್ ಹ್ಯಾಂಡ್ ಅಂತ ಏನು ಹೇಳ್ತಾನೆ ಅನಿಲ್, ಅನಿಲ್ ಬ್ರೈನು ಇಬ್ಬರದ್ದು ಒಂದೇ ಆಗಿರೋದ್ರಿಂದ ದಯವಿಟ್ಟು ಅನಿಲು ಇದೇ ಇದೇ ಜಿಲ್ಲೆಯವರಾಗಿರೋದ್ರಿಂದ ದಯವಿಟ್ಟು ಅನಿಲ್ ಅವರ ಹೋಗಿ ಕೇಳ್ಕೊಳ್ತಾ ಇದ್ದೀನಿ. ಆ ಸ್ಪಾಟ್ಗೆ ಹೋಗಿ ಬಂದು ಅವರ ಸಮುದಾಯಗಳಿಗೆ ಏನು ಕಷ್ಟ ಕೊಡ್ಬೇಕು, ಸಹಾಯ ಮಾಡಬೇಕು ಅವರಿಗೆ ಅಂತೇಳಿ ನಾನು ಬೇಡ್ಕೊಳ್ತಾ ಇದ್ದೀನಿ ಸರ್.
ಪರಿಸ್ಥಿತಿಗಳು
ಪೊಲೀಸವರು ಏನಿಲ್ಲ ಸರ್, ಅಲ್ಲಿರಕ್ಕಂಥ ಇನ್ಸ್ಪೆಕ್ಟರ್ ವೆಂಕಟೇಶು ಹತ್ತಾರು ಇನ್ವಾಲ್ವ್, ಸುಮಾರು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿಬಿಟ್ಟಾರೆ.
ಸಸ್ಪೆಂಡ್.
ಎಲ್ಲ ಫ್ಯಾಕ್ಟ್ರಿಗಳವರು ದುಡ್ಡು ಕೊಡ್ತಾರೆ. ಅಲ್ಲಿ ಪ್ರತಿಯೊಂದು ಫ್ಯಾಕ್ಟ್ರಿಗಳ ಹತ್ರ ಒಂದೊಂದು ಗಾಂಜಾ ಅಂಗಡಿ ಇದೆ, ಬೇಕಾದ್ರೆ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕಡೆ ಗಾಂಜಾ ಸಿಗ್ತದೆ. ಆ ಗಾಂಜಾಯಿಂದ ಕೊಲೆಗಳು ಕೊಲೆ ಕೊಲೆ ಮಾಡೋದಕ್ಕೆ ಮತ್ತು ದೌರ್ಜನ್ಯ ಮಾಡೋದಕ್ಕೆ ಗಾಂಜಾನೇ ಕಾರಣ. ಗಾಂಜಾ ಮಾರಾಟ ನಿಲ್ಲಿಸಬೇಕಾದ್ರೆ ಜನಪ್ರತಿನಿಧಿಗಳು ಪೊಲೀಸ್ ಮೇಲೆ ಸರ್ಕಾರ ಮೇಲೆ ಕಂಟ್ರೋಲ್ ಮಾಡಬೇಕು. ಜನಪ್ರತಿನಿಧಿಗಳು ಏನು ಇನ್ನು ಫಾರಿನ್ಗೆ ಹೋಗೋದು, ಅಲ್ಲಿಗೆ ಹೋಗೋದಕ್ಕೆಲ್ಲ ಇರೋದು, ಫ್ಲೈಟಲ್ಲಿ ಹೋಗಿ ತಿರುಗಾಡೋಕ್ಕಲ್ಲ ನಿನ್ನ ಸಹಾಯಿಸೋದು. ಜನಪ್ರತಿನಿಧಿಗಳು ಕಷ್ಟ ಸುಖ ಹಳ್ಳಿಗಳಿಗೆ ಹೋಗಿ ಅವ್ರ ಕಷ್ಟ ಸುಖ ಹೇಳೋದಕ್ಕಿರೋದು, ಸಾರ್ವಜನಿಕ ಭಾಷಣ ಮಾಡಿಬಿಟ್ಟು ಮೆಚ್ಚುಗೆ ಮಾಡೋದಕ್ಕಲ್ಲ. ನೀವು ಪ್ರಾಕ್ಟಿಕಲ್ ಆಗಿ ಹೋಗ್ಬೇಕು. ಎಮ್ ಎಲ್ ಎ ಏನಕ್ಕೆ ನೀನು ಗೆಲ್ಸಿದ್ದು ನಾವು? ಗಾಂಜಾಗೆ ಇವರಿಗೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಮತ್ತು ಗಾಂಜಾಗೆ ಇವರು ಬೆಂಬಲ ಕೊಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಇವತ್ತುವರೆಗೂ ಅರೆಸ್ಟ್ ಮಾಡಿಲ್ಲ.
ಈ ಗಾಂಜಾನ ಕಂಟ್ರೋಲ್ ಮಾಡೋಂಥ ಕೆಪಾಸಿಟಿ ಇವ್ರಿಗಿಲ್ಲ ಅಂತ ಅನಿಸುತ್ತೆ ಸರ್. ಪೊಲೀಸ್ ಇಲಾಖೆ ಅವರು ಉಪಯೋಗ ಇದು ಕಾನ್ಸ್ಟೇಬಲ್ ಹಿಡಿದು I I ಎಲ್ರಿಗೂ ಕಾಸು ಹೋಗ್ತಾಯಿದೆ, ಎಲ್ಲರೂ ಕಾಸು ಹೋಗ್ತಾಯಿದೆ ಅಂತ ಸುದ್ದಿ ಇದು ಎಲ್ರಿಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಗಾಂಜಾ ಮಾರಂಥ ಏರಿಯಾದಲ್ಲಿ ದುಡ್ಡು ಎಲ್ಲಿಗೆ ಹೋಗ್ತದೆ? ಉಸಿಲಿ ಅವಾಗ ಇದು ನೀವು ದುಡ್ಡು ಕೊಡಿಲ್ಲ ಅಂದರೆ ಗಾಂಜಾ ಮಾರಕ್ಕೆ ಆಗೋದೇ ಇಲ್ಲ. ಮೇಲಿನ ಅಧಿಕಾರಿಗಳು ಎಕ್ಸೈಸ್ ಅವರು ಇರ್ಬೋದು, ಇವರು ಇರ್ಬೋದು, ಇವರಿಬ್ಬರದ್ದು ಬೆಂಬಲ ಇದೆ. ಎಕ್ಸೈಸ್ ಅವ್ರದ್ದು ಮೇಯ್ನ್ ಮೇಯ್ನ್ ಪಾತ್ರ ಗಾಂಜಾಗೆ ಯಾರು? ಎಕ್ಸೈಸ್. ಎಕ್ಸೈಸ್ ಏನು ಮಾಡ್ತಾ ಇದೆ? ಏನು ಮಾಡ್ತಾನೆ ಇಲ್ಲ ಎಕ್ಸೈಸ್. ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಧಿಕ್ಕಾರ ಇರಲಿ ಅಂತ ನಾನು ಮಾತು. ಸುಧಾಕರ್ ಎತ್ಕೊಳ್ಳೋ ಕೊಡೋದು ಐವತ್ತು ಸಾವಿರ, ಇವನು ಹೇಳ್ತಾನೆ ಪ್ರವೀಣ್ ನೋಡ್ತಾರೆ ನೋಡಿ ಮಾಡ್ತಾ ಇದ್ದಾರೆ ಅಂತ. ಅವಾಗ ಎರಡು ಹಾಕಿ ಅವರು ಹಾಕ್ತಾರೆ, ಅವಾಗ ಐವತ್ತು ಸಾವಿರ ನಾವು ಎಂಬತ್ತು ಸಾವಿರ ಕೊಡ್ತಾನೆ. ಯಾರಿಗೆ ಅವನು, ಯಾರು ಅವನು?
S B Sudhakar
S P ಸುಧಾಕರ್ಗೆ. ಅವ್ನು ಎತ್ಕೊಂಡು ಹೋಗ್ತಾನೆ, ಇವನ್ನ ಏ ನಡೆಯಲೇ ನಡೆಯ ಇನ್ನೇನು ಕೆಲಸ ಇಲ್ಲ ಅಂತಾನೆ.
ಕಂಪ್ಲೇಂಟ್
ಈ ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ಏಟ್ಗಳು ಬೀಳ್ತದೆ. ಪೊಲೀಸರು ಹೇಳ್ತಾರೆ ಇಂಥವ್ರು ಕಂಪ್ಲೇಂಟ್ ಕೊಟ್ಟಾನೆ ನೋಡ್ಕೊಟ್ರೆ ಏ ಹೊಡಿತಾರೆ. ಈ ಥರ ನೀವೇನು ಬೇಡ, ನೀವು ಆ ಇಂಡಸ್ಟ್ರಿಯಲ್ಲಿ ಇಂಥವು ಇದ್ದರೆ ಇನ್ನು ಫ್ಯಾಕ್ಟ್ರಿಗಳು ಇರೋಲ್ಲ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಇಂಥ ಫ್ಯಾಕ್ಟ್ರಿಗಳು ಇವರು ಬಡವ್ರ ಬಾಯಲ್ಲಿ ಮಣ್ಣಾಕಿ ಇವರು ಇರೋದು ಗಾಂಜಾ ಮಾರ್ತಾರೆ. ಅದಕ್ಕೆ ಪ್ರಕರಣಕ್ಕೆ ಪೊಲೀಸು ಕಾನೂನು ಸುವ್ಯವಸ್ಥೆ.
ಖಂಡಿತವಾಗಿ ಕಾನೂನು ಸುವ್ಯವಸ್ಥೆ.
ಹೌದೌದು ಹೌದು ಹೌದು. ಆದರೆ ಕೊಲೆ ಮಾಡಕ್ಕೆ ಅವ್ರು ಯಾರು ಸರ್? ಲಾ ಅಂಡ್ ಆರ್ಡರ್ ಕೈಗೆ ತಗೊಳಕ್ ನಮ್ಗಿಲ್ಲ, ಡೆಮಾಕ್ರಸಿ ಇದು.
ಸರ್, ಈ ದೇಶದ ರೌಡಿ
ಸರ್ಕಾರ ಇದು ಜುಡಿಷಿಯಲ್ ಏನ್ಕಿರೋದು, ನೇಣಾಕ್ಲಿ ಏನ್ ಸರ್, ನೇಣಾಕ್ಲಿ ಅವನಿಗೆ. ನಾವು ಸರ್ಕಾರ ತೆಗೆದುಕೊಳ್ಳಿ ಕ್ರಮ, ನಾವ್ಯಾರೋ ನಮ್ಗೆ ನಾವು ನಾವು ಎತ್ಕೊಂಡು ಜ ಕೊಲೆ ಮಾಡೋಕೆ ನಮಗೆ ಏನು ಅಧಿಕಾರ ಕೊಟ್ಟಿದ್ದಾರೆ?
ಕಾನೂನು ರೀತಿ ಕ್ರಮ.
ಇದು ಡೆಮಾಕ್ರಸಿ ದೇಶ ಸರ್ ಇದು.
ಆಘಾತಕಾರಿ ಬೆಳವಣಿಗೆ ಇದು.
ಹಾಂ, ಇದು ಇದು ಪ್ರಜಾಪ್ರಭುತ್ವ ದೇಶ ಇದು. ಇದೇನೋ ಇದ ಇದು ಹಿಟ್ಲರ ಇದು ದೇಶ? ಅದು ಇದಕ್ಕೆ ಯಾರೇ ಆಗಿರ್ಬೋದು, ತನಿಖೆ ಆಗೋದಕ್ಕೆ ಅಧಿಕಾರಿಗಳಿದ್ದಾರೆ, ತನಿಖೆಯಾಗಿ ಲೀಡರ್ ಆಫೀಸರ್ಗಳಿದ್ದಾರೆ, ಅವ್ನು ನೇಣಾಕ್ಲಿ. ಅವ್ನು ಇಪ್ಪತ್ತಲ್ಲ ಐವತ್ತು ಸಿ ಇದೆ ಏನೋ ಅದು ಪ್ರಕರಣಗಳು, the biggest rowdy sheeter ಅವತ್ತು. ಅದು ಕೊಲೆ ಮಾಡಕ್ಕೆ ನಾವ್ಯಾರು? ನನ್ನ ಪ್ರಶ್ನೆ ಅಂತ ಹೇಳ್ತಾ, ದಯವಿಟ್ಟು ನೀವು ಎಲ್ಲರೂ ಕೂಡ ಸಹಕರಿಸ್ಬೇಕು. ನಿಮ್ಮ ಭಯದಿಂದನೇ ಇವತ್ತು ಆ ಅಂಗಡಿ ತೆರವುಗೊಳಿಸಿದ್ದು. ಯಾವ್ದು ಹೇಳಿ? ನಿಮ್ಮೆಲ್ಲರ ಭಯದಿಂದ ನಿನ್ನ ನಾನು ನಾನು ನಿಮ್ಮ ಮುಂದೆ ಇದು ಟಿ ವಿಗಳ ಮುಂದೆ ಮತ್ತು ಪೇಪರ್ ಮುಂದೆ ಹೋಗ್ತೀನಿ ನಿಂತ್ಕೊಂಡು ನೈಟೇ ನೈಟು ಒಂದು ಗಂಟೆ ರಾತ್ರಿ ತೆರವುಗೊಳಿಸಿದ್ದಾರೆ ನೀವು ನಿಮ್ಮೆಲ್ಲ ಸಹಕಾರದಿಂದ.
ಘಂಟಾಘೋಷವಾಗಿ ಡೆಮಾಲಿಷನ್ ಆಗಿದೆ.
ಸರ್, ಗಾಂಜಿ ಎರಡು ಎರಡು ಕೆ ಜಿ ಸಿಕ್ಕಿದೆ.
ಗಾಂಜಾ.
ಅವನದೇ ಚಂದ್ರಪ್ಪ. ಚಂದ್ರಪ್ಪ ಒಬ್ಬ ದೊಡ್ಡ ರೌಡಿ ಅವನು. ಅವನು ಮಟ್ಟಾಕ ಇಲ್ಲ ಅಂದ್ರೆ ಏರಿಯಲ್ಲಿ ಬದುಕಾಕ ಹಾಕಿಲ್ಲ, ಅವನ್ನೆಲ್ಲ ವಸೂಲಿ ಮಾಡ್ತಾರೆ.